Srivastava, Sharada Puriya Nayak, TD Rajegowda. ಪ್ರಶ್ನೋತ್ತರ. ಸಚಿವರು ಮಲ್ಲಿಕಾರ್ಜುನ್ ಪರವಾಗಿ ಇಲ್ಲ, ಎಲ್ಲ ಇದ್ದಾರೆ ನೋಡಿ. ಎಷ್ಟು ದಿವಸ ಎಲ್ಲರೂ ಕೂಡ ಬಂದಿದ್ದಾರೆ, ಇವತ್ತು ಕೂಡ ಬರ್ತಾರೆ. ಈಗ ಸುನಿಲ್ ಕುಮಾರ್ ವಿ ಕಾರ್ಕಲ್.
ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 2034ನ್ನ ತೋಟಗಾರಿಕೆ ಮತ್ತು ಗಣಿ ಭೂವಿಜ್ಞಾನ ಸಚಿವರಿಗೆ ಕೇಳ್ತಾ ಇದ್ದೇನೆ.
ಅವರು ಸಚಿವ ಪರ್ಮಿಷನ್ ತಗೊಂಡಿದ್ದಾರೆ, ಅವರ ಪರವಾಗಿ ಉನ್ನತ ಶಿಕ್ಷಣ ಸಚಿವರು ಕೊಡ್ತಾರೆ.
ಅಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ. ಬೆಳೆಸ್ಕೊಳ್ಳೋಣ, ಪರವಾಗಿಲ್ಲ.
ಮಾನ್ಯ ಅಧ್ಯಕ್ಷರೇ,
ಶ್ರೀವಾಸ್ತವ್, ಶಾರದಾ ಪೂರ್ಯ ನಾಯಕ್, TD Rajegowda. ಪ್ರಶ್ನೋತ್ತರ. ಸಚಿವರು ಮಲ್ಲಿಕಾರ್ಜುನ್ ಪರವಾಗಿ ಇಲ್ಲ, ಎಲ್ಲ ಇದ್ದಾರೆ ನೋಡಿ. ಎಷ್ಟು ದಿವಸ ಎಲ್ಲರೂ ಕೂಡ ಬಂದಿದ್ದಾರೆ, ಇವತ್ತು ಕೂಡ ಬರ್ತಾರೆ. ಈಗ ಸುನಿಲ್ ಕುಮಾರ್ ವಿ ಕಾರ್ಕಲ್.
ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 2034ನ್ನ ತೋಟಗಾರಿಕೆ ಮತ್ತು ಗಣಿ ಭೂವಿಜ್ಞಾನ ಸಚಿವರಿಗೆ ಕೇಳ್ತಾ ಇದ್ದೇನೆ.
ಅವರು ಸಚಿವ ಪರ್ಮಿಷನ್ ತಗೊಂಡಿದ್ದಾರೆ, ಅವರ ಪರವಾಗಿ ಉನ್ನತ ಶಿಕ್ಷಣ ಸಚಿವರು ಕೊಡ್ತಾರೆ.
ಅಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ. ಬೆಳೆಸ್ಕೊಳ್ಳೋಣ, ಪರವಾಗಿಲ್ಲ.
ಮಾನ್ಯ ಅಧ್ಯಕ್ಷರೇ.